ಸುಳ್ಯ ವಿಧಾನಸಭಾ ಕ್ಷೇತ್ರ, ಪುತ್ತೂರು ವಿಧಾನಸಭಾ ಕ್ಷೇತ್ರದ ನಾಯಕರ, ಕಾರ್ಯಕರ್ತರ ದಂಡು ನನ್ನನ್ನು ಪ್ರಶ್ನೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತವೆ. ಬಿಡಲೇ ಇಲ್ಲ ನನ್ನನ್ನು. ಸರ್, ಏನು ಭಾರತೀಯ ಜನತಾ ಪಾರ್ಟಿಯ ಇವತ್ತಿನ ಪರಿಸ್ಥಿತಿ ಏನು Karnataka ದಲ್ಲಿ? ನೀವೆಲ್ಲ ಹಿರಿಯರಿದ್ದೀರಿ, ನೀವು ಮಾಧ್ಯಮಗಳಿಗೆ ಹೇಳಿದ್ರಿ ನಾನು ಚುನಾವಣಾ ರಾಜಕೀಯದಿಂದ ಮಾತ್ರ ನಿವೃತ್ತಿ, ಆದರೆ ನನ್ನ ಪಕ್ಷ ಮತ್ತೊಮ್ಮೆ Karnataka ದಲ್ಲಿ ತನ್ನ ಹಿಂದಿನ ಆ ಪರಿಸ್ಥಿತಿಗೆ ಬರಬೇಕು. ದೇಶದಲ್ಲಿ ಮತ್ತೆ ನರೇಂದ್ರ ಮೋದಿ ಮೂರನೇ ಟರ್ಮಿಗೆ ಅವರು ಅವರು ಪ್ರಧಾನಮಂತ್ರಿ, ಅದು ಅನಿವಾರ್ಯತೆ ಈ ದೇಶಕ್ಕೆ ಅಂತ ಎಲ್ಲವನ್ನ ನೀವು ಹೇಳಿದ್ರಿ. ಆದರೆ ಎಲ್ಲಿಯೂ ಕೂಡ ಇದನ್ನು ಒಂದು ಟ್ರ್ಯಾಕಿಗೆ ತರುವಂಥ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲಲ್ಲ ಅಂತ ಹೇಳುವಂಥದ್ದನ್ನು ನನ್ನಲ್ಲಿ ಭಾರಿ ಗಂಭೀರವಾಗಿ ಪ್ರಶ್ನೆ ಮಾಡಿದರು, ಭಾರಿ ಬೇಸರದಿಂದ ಪ್ರಶ್ನೆ ಮಾಡಿದರು. ಇದು ಇಡೀ ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ಪ್ರಾಮಾಣಿಕ ಕಾರ್ಯಕರ್ತರ ಆ ಮನಸ್ಸಿನ ಭಾವನೆ ಇಡೀ ರಾಜ್ಯದಲ್ಲಿರುವಂಥದ್ದು. ಅವರು ನನ್ನಲ್ಲಿ ಪ್ರಶ್ನೆ ಮಾಡಿದರು, ಭಾರತೀಯ ಜನತಾ ಪಾರ್ಟಿಯ Karnataka ರಾಜ್ಯದ ಆ ಘಟಕ ಈಗ ಹೊಸದಾಗಿ ನಾಮ ನಿರ್ದೇಶನ ಆಗಿದೆ, ಅಧ್ಯಕ್ಷರು, ವಿರೋಧ ಪಕ್ಷದ ನಾಯಕರು, ರಾಜ್ಯದ ಆ ಒಂದು ಪದಾಧಿಕಾರ ಪಟ್ಟಿ ಎಲ್ಲವೂ ಬಿಡುಗಡೆ ಆಗಿದೆ. ಆದರೆ ಆ ಒಂದು ರೀತಿಯಲ್ಲಿ ಪಕ್ಷದ ಆಂತರಿಕ ವ್ಯವಸ್ಥೆ ಇನ್ನೂ ಕೂಡ ಸರಿಯಾಗಲಿಲ್ಲ. ಯಾಕೆ ಒಂದು ತಿಂಗಳಾದ ಮೇಲೆ ಕೂಡ ಆಗ್ತಾ ಇಲ್ಲ? ಯಾಕೆ ಡಜನ್ಗಟ್ಟಲೆ ವ್ಯಕ್ತಿಗಳು, ಪಕ್ಷದ ಪ್ರಮುಖ ಸ್ಥಾನದಲ್ಲಿರುವಂಥ ವ್ಯಕ್ತಿಗಳು ಪಕ್ಷದ ಮೇಲೆ, ಪಕ್ಷದ ನಾಯಕರ ಮೇಲೆ ನಿರಂತರವಾಗಿ ಮಾತಾಡ್ತಾ ಇರ್ತಾರೆ. ಇದರ ಬಗ್ಗೆ ಕೇಂದ್ರದ ವರಿಷ್ಠರಾಗಲಿ ಅಥವಾ ರಾಜ್ಯದ ಪ್ರಮುಖರಾಗಲಿ ಯಾರು ಕೂಡ ಯಾವುದೇ ರೀತಿಯ ದಿಟ್ಟ ಹೆಜ್ಜೆಯನ್ನು ಯಾಕೆ ಇಡ್ತಾ ಇರಲಿಲ್ಲ? ಇದರಿಂದಾಗಿ ಸಾಮಾನ್ಯ ಕಾರ್ಯಕರ್ತರಿಗೆ ಕೆಳಗಿನ ಹಂತದಲ್ಲಿ ಉತ್ತರ ಕೊಡಲಿಕ್ಕೆ ಆಗದಂಥ ಪರಿಸ್ಥಿತಿ ನಮ್ಮಲ್ಲಿ ನಿರ್ಮಾಣ ಆಗಿದೆ. ಒಬ್ಬ ಕಾರ್ಯಕರ್ತ ಹೇಳೇ ಬಿಟ್ಟ, ಭಾರತೀಯ ಜನತಾ ಪಾರ್ಟಿಯನ್ನು Congress ಸಿಂದಾಗಲಿ ಅಥವಾ ಇತರ ವಿರೋಧ ಪಕ್ಷದಿಂದಾಗಲಿ ಏನು ಮಾಡಲಿಕ್ಕೆ ಆಗಲ್ಲ, ಆದರೆ ಭಾರತೀಯ ಜನತಾ ಪಾರ್ಟಿಯನ್ನು ಇವತ್ತು ಏನಾದರೂ ಕುಲಗಡಿಸುವುದಿದ್ದರೆ ಅದು ಭಾರತೀಯ ಜನತಾ ಪಾರ್ಟಿಯ ಒಳಗಿರುವಂಥ ಹತ್ತು ಹಲವು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾ ಇರುವವರು ಅಂತ ಹೇಳುವಂಥ ಮಾತನ್ನು ಹೇಳಿದರು. ನನ್ನಲ್ಲಿ ಹಲವಾರು, ನಾನು ಯಾರ ಹೆಸರುಗಳನ್ನು ಉಲ್ಲೇಖ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ, ಹತ್ತು ಹಲವು ಜನ ಇದನ್ನು ಹೌದು ಸರ್, ಹೌದು ಸರ್ ಅಂತ ಹೇಳಿ ಅವರ ಹೆಸರುಗಳನ್ನು ಹೇಳುವಂಥ ಪ್ರಯತ್ನಗಳನ್ನು ಮಾಡಿದರು. ನಿನ್ನೆ ಮಾಧ್ಯಮಗಳಲ್ಲಿ ಬಂದಂಥ ದೊಡ್ಡ ಹೇಳಿಕೆಗಳು, ಮೊನ್ನೆಯಿಂದ ಮೇಲೆ ಬೇರೆ ಬೇರೆ ನಾಯಕರು, ಅಧ್ಯಕ್ಷರು, ವಿರೋಧ ಪಕ್ಷದ ನಾಯಕರ ಆ ನಾಮಿನೇಷನ್ಸ್ ಆದ ಮೇಲೆ ಕೂಡ ಅದರಿಂದ ಸ್ವಲ್ಪ ಅತೃಪ್ತರು ಮತ್ತೊಬ್ಬರು ಆಗಿದ್ದವರು ಕೂಡ ಬೇರೆ ವಿಚಾರಗಳನ್ನು ಬಿಟ್ಟು ಮಾಧ್ಯಮದಲ್ಲಿ ಅದನ್ನೇ ಹೇಳುವುದರ ಮುಖಾಂತರ ಪಕ್ಷದಲ್ಲಿ ಎಲ್ಲವೂ ಸರಿಯಿಲ್ಲ, ಅಧ್ಯಕ್ಷರು ವಿರೋಧ ಪಕ್ಷದ ನಾಯಕರ ಆಯ್ಕೆ ಆದ ಮೇಲೆ ಕೂಡ ಪಕ್ಷದಲ್ಲಿ ಸರಿ ಇಲ್ಲ ಅಂತ ಹೇಳುವಂಥ ಒಂದು ಭಾವನೆಗಳನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಇದರ ಬಗ್ಗೆ ಯಾವುದೇ ಒಬ್ಬ ಕೇಂದ್ರದ ವರಿಷ್ಠ ಆಗಲಿ ಅಥವಾ ರಾಜ್ಯದ ಪಕ್ಷದ ಪ್ರಮುಖರಾಗಲಿ, ಇಲ್ಲ ಇದು ಸರಿಯಲ್ಲ, ಈ ರೀತಿ ಹೇಳಿಕೆಗಳು ಗೊಂದಲಗಳನ್ನು ಹುಟ್ಟು ಹಾಕುವಂಥದ್ದು, ಇದನ್ನು ನಾವು ನಿಲ್ಲಿಸ್ತೇವೆ ಅಂತ ಹೇಳುವಂಥ ಮಾತುಗಳನ್ನು ಮಾತಾಡದಿರುವಂಥದ್ದು ಪಕ್ಷಕ್ಕೆ ಯಾರೂ ಹೇಳೋರಿಲ್ಲ. Karnataka ದಲ್ಲಿ, ನಾನು ದೇಶದ ಬಗ್ಗೆ ಮಾತಾಡ್ತಾ ಇಲ್ಲ, ಮತ್ತೆ ಮತ್ತೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, Karnataka ದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಯಾರೂ ಹೇಳೋರಿಲ್ಲ, ಯಾರೂ ಕೇಳೋರಿಲ್ಲ. ನಾವೆಲ್ಲ ನಡೆದದ್ದೇ ದಾರಿ ಮತ್ತು ನಮಗೆ ಮಾಧ್ಯಮದ ಮುಖಾಂತರ ಎಲ್ಲವನ್ನು ಹೇಳುವುದರ ಮುಖಾಂತರ ನಾವೇನೋ ನಾಯಕರಾಗಿ ಹೊರಬಿಂಬಿಸ್ತೇವೆ, ಹೊರಬರ್ತೀವಿ ಅಂತ ಹೇಳುವಂಥ ಮಾನಸಿಕೆಯನ್ನು ಹುಟ್ಟು ಹಾಕಿದ್ದನ್ನು ನಾವು ನೋಡ್ತಾ ಇದ್ದೇವೆ. ನಮ್ಮ Congress ಸಿಗರಿಗೆ ಯಾರು ಇವತ್ತು ನಮ್ಮ ವಿರುದ್ಧ ಹೋರಾಟ ಮಾಡಲಿಕ್ಕೆ ಇಶ್ಯೂಗಳನ್ನು ಕೊಡುವಂಥವರು? Karnataka ದಲ್ಲಿ Congress ಅಂತೂ ಇವತ್ತು ಒಂದು ರೀತಿಯಲ್ಲಿ ಎಷ್ಟು ಕುಲಗೆಟ್ಟಿದೆ ಅಂತ ಹೇಳಿದರೆ, ಇಷ್ಟು ಕುಲಗೆಟ್ಟಂಥ ಒಂದು ಆಡಳಿತ ಇದ್ದದನ್ನು ನಾವು Karnataka ದ ರಾಜ್ಯದ ರಾಜಕಾರಣದ ಇತಿಹಾಸದಲ್ಲಿ ನೋಡಲಿಲ್ಲ. ಆದರೆ ಭಾರತೀಯ ಜನತಾ ಪಾರ್ಟಿ ಇದನ್ನೆಲ್ಲ ಒಟ್ಟಾಗಿ ಎದುರಿಸಿದರೆ ಯಾವೊಬ್ಬ ಮಂತ್ರಿ, ಯಾವೊಬ್ಬ ಮುಖ್ಯಮಂತ್ರಿ ಕೂಡ ಅವರ ಕಚೇರಿಯಿಂದ, ಅವರ ಮನೆಯಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಇಲ್ಲದ ರೀತಿಯಲ್ಲಿ ಜನಾಂದೋಲನಗಳನ್ನು ಮಾಡ್ಬೋದು ಇವತ್ತು.